ಎಲ್ಲರಿಗೂ ನಮಸ್ಕಾರ. ನಾನು ಸಕಲೇಶಪುರ ಹುಡುಗಿ ಸುನೀತಾ. Sunitha ans YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಾನಿವತ್ತು menthe ganji ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ menthe ganji ರೆಸಿಪಿನ ಆಷಾಢ ಮಾಸದ ಅಮಾವಾಸ್ಯೆಯ ದಿನದಂದು ತುಳುನಾಡ ಜನರು ಮಾಡುವಂಥದ್ದು. ಯಾಕೆ ಅಮಾವಾಸ್ಯೆಯ ದಿನದಂದೇ ಮಾಡ್ತಾರೆ ಅಂತ ಹೇಳಿದರೆ, ಇದರ ಹಿಂದಿನ ವಿಡಿಯೋದಲ್ಲಿ ಒಂದು ಪತ್ರೊಡೆ ಮತ್ತು ಪಾಲೆಕೆತ್ತೆಯ ಕಷಾಯ ಅಂತ ತೋರಿಸಿದ್ದೀನಿ. ಆ ಎರಡನ್ನು, ಪಾಲೆಕೆತ್ತದ ಕಷಾಯ ಮತ್ತು ಪತ್ರೊಡೆ, ಈ ಎರಡನ್ನು ಆಷಾಢ ಮಾಸದ ಅಮಾವಾಸ್ಯೆಯ ದಿನದಂದೇ ಮಾಡುವಂಥದ್ದು. ಅದೆರಡು ಬಾಡಿಗೆ ತುಂಬಾ ಹೀಟು, ಹಂಗಾಗಿ ಆ ಹೀಟನ್ನ ಕಮ್ಮಿ ಮಾಡೋಕ್ಕೆ, ಬಾಡಿನ ಸ್ವಲ್ಪ ತಂಪಾಗಿಡೋದಕ್ಕೆ ಅಂತ ಈ ಮೆಂತೆ ಗಂಜಿನ ಆಷಾಢ ಮಾಸದ ಅಮಾವಾಸ್ಯೆಯ ದಿನದಂದು ಮಾಡುವಂಥದ್ದು. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಸೊಸೈಟಿ ರೈಸ್ ಒಂದು ಚಿಕ್ಕ ಗ್ಲಾಸಲ್ಲಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮೊದಲು ವಾಶ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನೀಗ ಕುಕ್ಕರಿಗೆ ಹಾಕೋತೀನಿ. ಇದಕ್ಕೇ 2 ಸ್ಪೂನಷ್ಟು ಮೆಂತ್ಯ ಕಾಳನ್ನ ನಾನು ಮೊದಲೇ ಒಂದು 10 ನಿಮಿಷ ಮುಂಚೆ ನೆನೆ ಹಾಕಿದ್ದೆ. ನೆನೆಸ್ಕೊಬಿಟ್ಟು ಇದನ್ನು ಕುಕ್ಕರಿಗೆ ಹಾಕೋತೀನಿ. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಇದರಲ್ಲಿ 2 ಸ್ಪೂನಷ್ಟು ತಗೊಂಡಿದ್ದೆ. 1 ಗ್ಲಾಸ್ ನೀರಿಗೆ 4 ಗ್ಲಾಸಷ್ಟು ನೀರನ್ನ ಸೇರಿಸ್ಕೋಬೇಕು. ಇದಕ್ಕೆ ನೀರನ್ನ 4 ಗ್ಲಾಸಿಗಿಂತ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಪರವಾಗಿಲ್ಲ, ಆದರೆ ಕಮ್ಮಿ ಮಾತ್ರ ಹಾಕೋಬಾರ್ದು. ನಾನು ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು 5 ವಿಷಲ್ ಕುಗ್ಗಿಸ್ಕೋತೀನಿ ಕುಕ್ಕರಲ್ಲಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತಗೊಂಡು 1 ಹಿಡಿಯಷ್ಟು ಕಾಯಿ ತುರಿ, 3 ಏಲಕ್ಕಿ ಇದನ್ನ ಸಿಪ್ಪೆ ಬಿಡಿಸಿ ಇದಕ್ಕೆ ಸೇರಿಸ್ಕೋತೀನಿ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೋತೀನಿ, ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು 2 ಅಚ್ಚಷ್ಟು ಬಿಳಿ ಬೆಲ್ಲನ ತಗೊಂಡು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಅದು ಕರಗೋ ತನಕ ಬಿಸಿ ಮಾಡ್ಕೋತೀನಿ. ಬೆಲ್ಲ ಪೂರ್ತಿ ಕರಗಬೇಕು. ಇವಾಗ ಬೆಲ್ಲ ಪೂರ್ತಿ ಕರಗಿದೆ.
ಇವಾಗ ಅಕ್ಕಿ ಮತ್ತು ಮೆಂತ್ಯನೂ ಚೆನ್ನಾಗಿ ಬೆಂದಿದೆ, ಬೆಂದು ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ನಾನು ಇದಕ್ಕೆ ಕರಗಿಸ್ಕೊಂಡಂಥ ಬೆಲ್ಲದ ನೀರನ್ನ ಶೋಧಿಸ್ಕೊಂಡು ಹಾಕೋತಿದ್ದೀನಿ. ಇದಕ್ಕೆ ನಾನೀಗ ರುಬ್ಬಿಟ್ಟಂತಹ ಕಾಯಿ ಹಾಲನ್ನು ಇದಕ್ಕೆ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಕುದಿ ಬರೋವರೆಗೆ ಕುದಿಸ್ಕೋತೀನಿ. ಇದಕ್ಕೆ ನಾವು ಮೆಂತ್ಯ ಸೇರಿಸ್ಕೊಂಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಸ್ವಲ್ಪನೂ ಕಹಿನೂ ಬರಲ್ಲ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಮ್ಮ menthe ganji ರೆಡಿಯಾಗಿದೆ. ನಾನೀಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ.
ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕೋತಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕೋತಿದ್ದೀನಿ. ಗೋಡಂಬಿ ದ್ರಾಕ್ಷಿ ಬೇಕಾದರೆ ಹಾಕೋಬೋದು, ಬೇಡದಿದ್ರೆ ಬಿಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.